Zombie Apocalypse.
Hello friends, welcome to my YouTube channel. Video ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಮಾಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಮ್ಮಲ್ಲಿ ಎಲ್ಲ ರೀತಿಯ ಒಂದು ವೆಡ್ಡಿಂಗ್ ಪ್ರಾಜೆಕ್ಟ್ ಸಿಗುತ್ತೆ. ನಿಮಗೆ ಬೇಕಾದರೆ ಕೆಳಗಡೆ ನಂಬರ್ ಇರುವ ಒಂದು ನಂಬರಿಗೆ, ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ ಅಥವಾ ಕಾಲ್ ಮಾಡಿ. ನಿಮಗೆ ಯಾವ ಪ್ರಾಜೆಕ್ಟ್ ಬೇಕೋ ಆ ಪ್ರಾಜೆಕ್ಟು ನಾವು ಹಾಕುತ್ತೇವೆ. ಲಿಮಿಟೆಡ್ ಪ್ರೈಸ್ ಇರುತ್ತೆ. ಯಾರಿಗೆ ಬೇಕಾದರೂ ನನ್ನ ನಂಬರ್ಗೆ ಮೆಸೇಜ್ ಮಾಡಿ, ಕಾಲ್ ಮಾಡಿ. Hello friends, welcome to my YouTube channel. Free video ನೋಡ್ತಿರಲ್ಲ, ಅದನ್ನು ಯಾವ ರೀತಿ ಎಡಿಟ್ ಮಾಡಬೇಕಂತ ಹೇಳ್ಕೊಡ್ತೇನೆ. ಕರೆಕ್ಟಾಗಿ ವಿಡಿಯೋ ನೋಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ಪಾಸ್ವರ್ಡ್ ಇರುತ್ತೆ, ಕರೆಕ್ಟಾಗಿ ವಿಡಿಯೋ ನೋಡಿದರೆ ನಿಮಗೆ ಪಾಸ್ವರ್ಡ್ ಗೊತ್ತಾಗುತ್ತೆ. ಆ ಪಾಸ್ವರ್ಡನ್ನು ವಾಟ್ಸಪ್ ನಂಬರ್ಗೆ ಕಳಿಸಿದರೆ ನಿಮಗೆ ಫುಲ್ ಪ್ರಾಜೆಕ್ಟು ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Hello hi friends, welcome to my YouTube channel. ಮೊದಲಿಗೆ ಪ್ರೀ ವಿಡಿಯೋ ನೋಡಿದಿರಲ್ಲ, ಆ ವಿಡಿಯೋವನ್ನು ಯಾವ ರೀತಿ ಒಂದು ಕ್ರಿಯೇಟ್ ಮಾಡಬೇಕಂತ ಹೇಳ್ಕೊಡ್ತೇನೆ. ಕರೆಕ್ಟಾಗಿ ವಿಡಿಯೋ ನೋಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಪಾಸ್ವರ್ಡ್ ಇರುತ್ತೆ, ಟೂ ಸ್ಟೆಪ್ ಇರುತ್ತೆ. ಆ ವಿಡಿಯೋಗೆ ಒಂದು ಪಾಸ್ವರ್ಡ್ ನನಗೆ ವಾಟ್ಸಪ್ ನಂಬರ್ ಕಳಿಸಿದರೆ ಡೈರೆಕ್ಟ್ ಫುಲ್ ಪ್ರಾಜೆಕ್ಟು ನಿಮಗೆ ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ಕೋಬೋದು, ಕೆಳಗಡೆ ಬರ್ತಡೇ ಪ್ರಾಜೆಕ್ಟ್ ಅಂತ ಇರುತ್ತೆ, ಅದು ಓಪನ್ ಮಾಡಿ ಈ ರೀತಿ ಇರುತ್ತೆ. Total group one, group two, ಆಮೇಲೆ ಹ್ಯಾಪಿ ಬರ್ತಡೇ, ಇದೇನು ಯೂಸ್ ಆಗಲ್ಲ ಅಷ್ಟೊಂದು. ನಂತರ ಇಮೇಜು, ಆಮೇಲೆ ಟೆಸ್ಟು ಪುಟ ಅಂತ ಇಲ್ಲಿ ನೋಡ್ಕೋಬೋದು. ಗ್ರೂಪ್ ಒನ್ ಇದೆಯಲ್ಲ, ಕ್ಲಿಕ್ ಮಾಡಿ. ನಂತರ ಎಡಿಟ್ ಅಂತ ಬರುತ್ತೆ, ಕ್ಲಿಕ್ ಮಾಡಿ. ನೋಡ್ಕೋಬೋದು, ಟೋಟಲ್ ಆಗಿ ಐದು ಫೋಟೋ ಇರುತ್ತವೆ, ಸಾರಿ ಆರು ಫೋಟೋ. ಆರು ಫೋಟೋಕ್ಕೂ ನೀವು ಫೋಟೋ ಕೂಡ ಚೇಂಜ್ ಮಾಡ್ಕೋಬೋದು. ಹೇಗೆಂದರೆ ಫೋಟೋ ಮೇಲೆ ಕ್ಲಿಕ್ ಮಾಡಿ, ಕಲರ್ ಆ್ಯಂಡ್ ಫಿಲ್ ಸ್ಟಾರ್ ಅಂತ ಕ್ಲಿಕ್ ಮಾಡಿ, ಇಲ್ಲಿ ನಿಮ್ಮ ಫೋಟೋ ಬರುತ್ತೆ. ಯಾವ ಫೋಟೋ ಕೂಡ ಹಾಕಬೇಕಂತ ಮಾಡಿರಲ್ಲ, ಆ ಫೋಟೋ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಆ್ಯಡ್ ಮಾಡ್ಕೋಬೋದು. ನಂತರ ಇಲ್ಲೊಂದು ಫೋಟೋ, ನಂತರ ಇಲ್ಲೊಂದು ಫೋಟೋ, ಇಲ್ಲೊಂದು ಫೋಟೋ. ಟೋಟಲ್ ಆ ಫೋಟೋಕ್ಕೆ ಆರು ಎಫೆಕ್ಟು ಇರುತ್ತೆ, ಡಿಫ್ರೆಂಟ್ ಡಿಫ್ರೆಂಟು. ನೀವು ಕೂಡ ಇದೇ ಫೋಟೋಕ್ಕೆ ಸೇಮ್ ಫೋಟೋ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅದೇ ಎಫೆಕ್ಟು ಆ್ಯಡ್ ಆಗುತ್ತೆ. ನಂತರ ಇಲ್ಲಿ ಪುಟ್ಟ ಅಂತ ಇದೆಯಲ್ಲ, ನೀವು ಹೆಸರು ಕೂಡ ಚೇಂಜ್ ಮಾಡ್ಕೋಬೋದು. ಬರ್ತಡೇ ಯಾರ್ದಿದೆ ನೋಡಿ, ಆ ಒಂದು ಏನದು ಬಾಯ್ ಅಥವಾ ಗರ್ಲ್ ಫೋಟೋ ಕೂಡ ನೀವು ನೇಮು ಕೂಡ ಟೈಪ್ ಮಾಡಿ ಹಾಕೋಬೋದು. ಇಲ್ಲಿ ಎಕ್ಸಾಂಪಲ್ ಆಗಿ ನಾನು ಇನ್ನೇ ಬರಿತೀನಿ ನೋಡಿ, ಈ ರೀತಿ ಇಂಗ್ಲೀಷ್ ಅಥವಾ ಕನ್ನಡ ಎರಡು ಕೂಡ ನೀವು ಬರಿಬೋದು. ಅಲ್ಲಿ ನಾನು ಕನ್ನಡ ಬರ್ತೀನಿ, ಇಂಗ್ಲೀಷ್ ಕೂಡ ಬರಿಬೋದು ಈ ರೀತಿ. ನಂತರ ಈ ಇಮೇಜ್ ಇರುತ್ತಲ್ಲ, ಇದು ಇಮೇಜು ನೋಡ್ಕೋಬೋದು, ಈ ರೀತಿ ಇಮೇಜ್ ಇರುತ್ತಲ್ಲ, ಈ ಇಮೇಜು ನಾನು ಹೊಸದಾಗಿ ಕ್ರಿಯೇಟ್ ಮಾಡೋದು. ಬರೀ ಇಮೇಜ್ ಅಷ್ಟೇ ಇರುತ್ತೆ, ಇದಕ್ಕೆ ಯಾವುದೇ ಥರ ಪಿ ಎನ್ ಜಿ ಕೂಡ ಇರುವುದಿಲ್ಲ, ಬರೀ ಬ್ಯಾಕ್ಗ್ರೌಂಡ್ ಅಷ್ಟೇ ಇರುತ್ತೆ. ನೋಡ್ಕೋಬೋದು, ಇದು ಬ್ಯಾಕ್ಗ್ರೌಂಡ್ ಅಷ್ಟೇ ಇದೆ, ಯಾವುದೇ ಥರ ಪಿ ಎನ್ ಜಿ ಇಲ್ಲ. ಅಂತ ಗ್ರೂಪ್ ಇದೆಯಲ್ಲ, ಇದು ಕನ್ನಡ, ಕನ್ನಡದಲ್ಲಿ ಕೂಡ ನೀವು ಬರಿಬೋದು, ಇಂಗ್ಲೀಷ್ನಲ್ಲಿ ಕೂಡ ನೀವು ಬರಿಬೋದು. ಇದು ಯೂಸ್ ಆಗಲ್ಲ ನಿಮಗೆ, ನಾನು ರಿಮೂವ್ ಮಾಡುತ್ತೇನೆ. ನೋಡ್ಕೋಬೋದು, ಬರೀ ಮೂರೇ ಒಂದು ಎಫೆಕ್ಟು, ಒಂದು ಹೆಸರು, ಒಂದು ಬ್ಯಾಕ್ಗ್ರೌಂಡು, ಒಂದು ಗ್ರೂಪ್ ಒನ್, ಇಷ್ಟೇ ಕೂಡ ನೀವು ಎಕ್ಸಾಂಪಲ್ ಆಗಿ ಮಾಡ್ಕೋಬೋದು. ಇದಕ್ಕೆ ಸಾಂಗ್ ಇರಲ್ಲ, ಸಾಂಗು ಕೂಡ ನೀವೇ ಹಾಕಿ, ನಾನು ಸಾಂಗ್ ಕೊಟ್ಟಿರಂಗಿಲ್ಲ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕು, ಕಮೆಂಟು, ಶೇರ್ ಮಾಡಿ. ಹಾಗೆ ಜಾಸ್ತಿ ಜನ ಲೈಕ್ ಮಾಡೋಂಗಿಲ್ಲ, ಕಮೆಂಟ್ ಮಾಡೋಂಗಿಲ್ಲ, ಡೈರೆಕ್ಟು ಫುಲ್ ಪ್ರಾಜೆಕ್ಟು ಕೇಳುತ್ತೀರಾ. ಇನ್ಮೇಲೆ ನಿಮ್ಗೆ ಫುಲ್ ಪ್ರಾಜೆಕ್ಟ್ ಬೇಕಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಅಂದಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ಹೊಸ ಪ್ರಾಜೆಕ್ಟು ಕೂಡ ನಾನು ಕೊಡುತ್ತೇನೆ. ಈ ಒಂದು ವಿಡಿಯೋ ಒಂದು ಸೆಕೆಂಡ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Next ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ತರುತ್ತೇನೆ. Bye friends.